ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಿಮ್ಮ ಜೀವನದಲ್ಲಿ ಗುಪ್ತವಾಗಿ ಅಡಗಿರ್ತಕ್ಕಂಥ ಆತ್ಮಗಳೇನಿರ್ತಾವೆ, ಆ ಆತ್ಮಗಳ ಮೂಲಕ ನಿಮಗೆ ಭಗವಂತ ಬಲವಂತದಿಂದ ಆ ಆತ್ಮಗಳಿಂದ ನಿಮಗೆ ತೊಂದರೆ ಕೊಡಿಸ್ತಾರೆ. ಯಾಕೆ ಆ ರೀತಿಯಾಗಿ ನೆಗೆಟಿವಿಟಿ ಆತ್ಮಗಳನ್ನು ನಷ್ಟಗೊಳಿಸದೆ ಅವುಗಳನ್ನೇ ನಿಮ್ಮ ವಿರುದ್ಧ ತೊಂದರೆ ಕೊಡುವಂತೆ ಬಲವಂತ ಮಾಡಿ ಮನುಷ್ಯನಿಗೆ ತೊಂದರೆಯನ್ನು ಕೊಡಿಸ್ತಾರೆ, ಹಣಕಾಸಿನ ತಾಪತ್ರೆಯನ್ನು ಉಂಟು ಮಾಡ್ತಾರೆ, ಅನಾರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡ್ತಾರೆ, ಮನೆಯಲ್ಲಿ ಪೂಜೆ ಕೈಂಕರ್ಯಗಳಿಗೂ ಕೂಡ ಅಡಚಣೆಗಳು ಬಾಧೆಗಳು ಮಾಡಿಸ್ತಾರೆ. ಹಾಗೆಯೇ ಆತ್ಮಗಳಿಂದ ಬಲು ಹಾನಿಕಾರಕವಾದಂತಹ ಒಬ್ಬ ಮನುಷ್ಯನ ಮರ್ಯಾದೆ ಹಾಳು ಮಾಡೋದಾಗಲಿ, ಕುಟುಂಬದ ಮರ್ಯಾದೆ ಹಾಳು ಮಾಡೋದಾಗಲಿ, ಈ ಥರ ಯಾವ್ಯಾವುದೋ ಕಾರ್ಯಗಳಿಗೂ ಕೂಡ ಅವುಗಳು ಮಾಡುವಂತೆ ಬಲವಂತಗೊಳಿಸ್ತಾರೆ. ಅದು ಯಾಕೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಭಗವಂತನೇ ಆತ್ಮಗಳ ಮೂಲಕ, ಅದು ನೆಗೆಟಿವಿಟಿ ಆತ್ಮಗಳ ಮೂಲಕ ಮನುಷ್ಯನಿಗೆ ತೊಂದರೆ ಕೊಡಿಸೋದು ಅಂದರೆ ರಕ್ಷಿಸುವವರು ಯಾರು? ರಕ್ಷಿಸುವವರೇ ಭಕ್ಷಿಸುವವರಾದರೆ ರಕ್ಷಣೆ ಯಾವ ಜೀವಕ್ಕೆ ಎಲ್ಲಿ ತಾನೇ ಲಭ್ಯವಾದೀತು ಅಲ್ವೇ? ಹಾಗಿದ್ಮೇಲೆ ಭಗವಂತ ನೆಗೆಟಿವಿಟಿ ಆತ್ಮಗಳ ಮೂಲಕ ನಿಮ್ಮ ಮನುಷ್ಯನಿಗೆ ದಾಳಿ ಮಾಡಿಸೋದು ಯಾಕೆ? ಭಗವಂತನೇ ರಕ್ಷಿಸಲಿಲ್ಲ ಅಂದರೆ ಯಾರೂ ಕೂಡ ಉಳಿಯೋದಿಲ್ಲ ಅಲ್ವೇ? ಅದೇನಂತ ವಿಡಿಯೋದಲ್ಲಿ ನೋಡೋಣ. ಎಲ್ಲರೂ ಕೂಡ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ನಿಮಗೆ ಸಿಗುತ್ತೆ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಧ್ಯಾನಾಭ್ಯಾಸದಲ್ಲಿ ಆಗ್ತಕ್ಕಂಥ ಅಡಚಣೆ ಬಾಧೆಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಹಿಪ್ನೋಟೈಸ್ ಬಗ್ಗೆ ಆಗಿರ್ಬೋದು, ನಿಗೂಢ ಸಮಸ್ಯೆಗಳಾಗಿರ್ಬೋದು, ರಹಸ್ಯಮಯ ಸಮಸ್ಯೆಗಳಾಗಿರ್ಬೋದು, ಗೌಪ್ಯವಾದಂತಹ ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಮನುಷ್ಯರಲ್ಲಿದ್ದರೆ, ಜೀವನದಲ್ಲಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆ, ಆತ್ಮಗಳ ಕಾಟ ಯಾವ ಕಾರಣದಿಂದನಾದರೂ ಆಗಿರಲಿ, ವಾಮಾಚಾರ ಸಮಸ್ಯೆ ಕೂಡ ಸಂಪೂರ್ಣ ಇದರಿಂದ ನಿಗ್ರಹಿಸ್ಬೋದು, ತಡೆಗಟ್ಬೋದು, ನಷ್ಟಗೊಳಿಸ್ಬೋದು. ಹಾಗೆಯೇ ಈ ಆಯಿಲಿಂದ ದೇಹದಲ್ಲಿರ್ತಕ್ಕಂಥ ಆತ್ಮಗಳಿಂದ ಆಗಿರ್ತಕ್ಕಂಥ ರೋಗ ರುಜಿನಗಳನ್ನ ನಿವಾರಣೆ ಮಾಡ್ಕೋಬೋದು, ದೇಹವನ್ನು ಆರೋಗ್ಯಪೂರ್ಣಗೊಳಿಸ್ಕೋಬೋದು. ದೇಹಕ್ಕೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ದೇಹಕ್ಕೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಆತ್ಮ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸಿ. ಮನೆಯಲ್ಲಿ ಶಾಂತ ವಾತಾವರಣಕ್ಕಾಗಿ, ಸಕಾರಾತ್ಮಕ ವಾತಾವರಣಕ್ಕಾಗಿ ಧ್ಯಾನಸ್ಥರು ಕೂಡ ಬಳಸ್ಬೋದು, ಸಾಮಾನ್ಯ ಜನರು ಕೂಡ ಈ ಧೂಪದ ಪೌಡರನ್ನು ಬಳಸ್ಬೋದು, ವಾಮಾಚಾರಗಳಿದ್ರೂ ಕೂಡ ಬಳಸ್ಬೋದು. ಅಂಥ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗ್ತಕ್ಕಂಥದ್ದನ್ನು ನೀವೇ ಸಾಕ್ಷಿಯಾಗಿ ನೋಡ್ಬೋದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ.
ಆ ಒಂದು ಪೌಡರ್ನ ಬೆಳಗ್ಗೆ ಸಾಯಂಕಾಲ ನೀವು ಸಂಕಲ್ಪ ಮಾಡಿ ಹಾಕೊಳ್ಳೋದ್ರಿಂದ ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಗಮನಿಸಿ, ವ್ಯವಹಾರಗಳೇನು ನಿಂತೋಗಿರ್ತೋ ಅದೆಲ್ಲ ಕೂಡ ಪ್ರಾರಂಭ ಆಗುತ್ತೆ, ಚೆನ್ನಾಗಾಗುತ್ತೆ. ಆದರೆ ಇದನ್ನು ಕಂಟಿನ್ಯೂ ಮಾಡಬೇಕು. ಎಲ್ಲಿವರೆಗೆ ಸಂಪೂರ್ಣವಾಗಿ ನೆಗೆಟಿವಿಟಿ ಬಾಧೆಗಳು ಸಂಪೂರ್ಣವಾಗಿ ದೂರವಾಗೋದಿಲ್ಲ ಅಲ್ಲಿವರೆಗೂ ಕೂಡ ಇದನ್ನು ನೀವು ಬಳಕೆ ಮಾಡ್ಕೊಳ್ತಕ್ಕಂಥದ್ದಿರಬೇಕು. ಏಕೆಂದರೆ ಇದು ಕಂಟಿನ್ಯೂಸ್ ಮಾಡಿದ್ರೆ ಅನುಕೂಲ ಇರುತ್ತೆ. ಈಗ ಸಮಸ್ಯೆಗಳು ದೂರ ಆಗ್ತವೆ, ಮತ್ತೆ ಸಮಸ್ಯೆಗಳು ಇದನ್ನು ಪೌಡರ್ ನಿಲ್ಲಿಸಿದ್ರೆ ಮತ್ತೆ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಇದನ್ನು ನಿರಂತರ ಬಳಸೋದ್ರಲ್ಲಿ ಲಾಭ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬಂದ್ಬಿಡೋಣ. ಏನಂದ್ರೆ, ಮನುಷ್ಯನ ದೇಹದಲ್ಲಿ ಆತ್ಮಗಳ ಹಾವಳಿ, ಮನೆಯಲ್ಲಿ ಆತ್ಮಗಳ ಹಾವಳಿ, ಮನುಷ್ಯನ ಜೀವನದಲ್ಲಿ ಆತ್ಮಗಳ ಹಾವಳಿಗೆ ಕಾರಣಗಳು ಈಗಾಗಲೇ ನೀವು ಬೇರೆ ಬೇರೆ ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಿರುತ್ತೆ, ಹೊಸದಾಗಿ ನೋಡೋರು ಗೊತ್ತಿಲ್ಲ. ವಿಷಯ ಹೇಳ್ಬಿಡ್ತಾನೆ. ಒಂದು, ನಿಮ್ಮ ದೋಷದ ಕಾರಣ, ಪೂರ್ವಜನ್ಮದ ಕಾರಣ ಹಿಂಬಾಲಿಸ್ಕೊಂಡು ಬಂದು ನಿಮ್ಮ ಈ ಒಂದು ಹುಟ್ಟುವಿಕೆ ಎಂಬತಕ್ಕಂಥದ್ದೇನಿದೆ ಅದರೊಳಗೆ ಜೊತೆ ಜೊತೆ ಸೇರ್ಕೊಂಡು ಹುಟ್ಬಿಟ್ಟಿರ್ತದೆ, ಅದಕ್ಕೆ ಟ್ವಿನ್ ಫ್ಲೇಮ್ ಅಂತ ಕರೀತಾರೆ. ಇನ್ನೊಂದು ದೋಷದ ಕಾರಣದಿಂದ ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬಂದಿರ್ತಾವೆ, ನಿಮ್ಮ ದೇಹದಲ್ಲಿರೋದಿಲ್ಲ, ಮನೆಯಲ್ಲೇ ಇರ್ತವೆ, ಎಲ್ಲ ನಿಮ್ಮ ಜೊತೆ ಆಸುಪಾಸು ಎಲ್ಲರೂ ಇರ್ತವೆ. ನಂತರದಲ್ಲಿ ವಾಮಾಚಾರದ ಕಾರಣದಿಂದ ಬಂದಿರ್ತವೆ ತಾಂತ್ರಿಕ ಕ್ರಿಯಾದಿಗಳು. ನಂತರ ಸಂದರ್ಭದಲ್ಲಿ ಯಾವುದೋ ಒಂದು ಲೆಕ್ಕಾಚಾರದ ನಿಮಿತ್ತವಾಗಿ ಬಂದಿರತಕ್ಕಂಥವ್ರು ಯಾರಿರ್ತಾರೆ, ಆ ಗ್ರಹಗತಿಗಳ ಸಂದರ್ಭ ಬಂದಾಗ ತೊಂದರೆ ಕೊಡ್ಲಿಕ್ಕೆ ಬಂದಿರ್ತಾರೆ. ನಂತರದಲ್ಲಿ ಮತ್ತೊಂದು ಅಂದರೆ ಫಾಲ್ತು ಆತ್ಮಗಳು ಯಾವ್ದಾದ್ರು ಇರ್ತವೆ, ಯಾವ್ದಾದ್ರು ಒಂದು ಕಾರಣಕ್ಕೆ ಸಿಕ್ಕಾಕೊಂಡಿರ್ತವೆ. ನೀವು ಹೋಗಿ ಕೂಹೂ ಕೂಹೂ ಅಂತ ಏನೋ ಕರೆಯೋದು, ಬೆಟ್ಟದಲ್ಲಿ ಹೋಗಿ ಕರೆಯೋದು, ಗುಡ್ಡದಲ್ಲಿ ಹೋಗಿ ಕರೆಯೋದು, ಯಾವ್ದಾದ್ರು ಅರಮನೆಗಳು ಹಾಳ್ಬಿದ್ದಿದ್ರೆ ಪಾಳ್ಬಿದ್ರೆ ಮನೆಗಳಲ್ಲಿ ಹೋಗಿ ಕರೆಯೋದು, ಇಲ್ಲಿ ಎಂಥದ್ದೂ ಇಲ್ಲ, ನಾನೇ ಎಲ್ಲ ಎಂಬ ಜಂಬದಿಂದ ಅಥವಾ ಒಣ ಕೊಬ್ಬಿನಿಂದ ಮನುಷ್ಯ ಹೋಗಿ ಯಾವುದು ಸೃಷ್ಟಿಯಲ್ಲಿದೆ ಅದು ಇನ್ನೂ ಸಂಪೂರ್ಣವಾಗಿ ಗೊತ್ತಿಲ್ಲ, ಏನೇನಿದೆ ಇಲ್ಲಿ ಏನೇನಿಲ್ಲ ಅಂತ ಆ ಒಂದು ಜಂಬದಿಂದ ಹೋಗಿ ಕರೆದ್ರೆ ಏನು ಮಾಡ್ತಾವೆ ಇವು, ನಮ್ಮನ್ನು ಟೀಕೆ ಮಾಡ್ತಿದ್ದಾರೆ, ಆಡ್ಕೋತಾ ಇದ್ದಾರೆ, ನನಗೇನೆ ಆವಾಜ್ ಹಾಕ್ತೀಯಾ ಅನ್ಕೋತ ಕೋಪ ಮಾಡ್ಕೋತಾವೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಮನುಷ್ಯನಗಡನೆ ಬರ್ತಾವ್ರ ಮನೆಯವ್ರಿಗೆ ಬಂದು ಸೇರ್ಕೋತಾ, ಅವನಿಗೆ ಬಂದು ಸೇರ್ಕೋತಾ, ಇವಳಿಗೆ ಬಂದು ಯಾರಿಗೆ ಬೇಕಾದ್ರೂ ಬಂದು ಸೇರ್ಕೋತಾವ. ಅವ್ರು ಕಡಿಮೆ ಗುಂಪಲ್ಲಿ ಇರ್ತಾರಾ? ಸಾಕಷ್ಟು ಜನ ಇರ್ತಾರೆ. ಯಾಕೆಂದ್ರೆ ಶುದ್ಧ ಕರ್ಮಗಳನ್ನು ಮಾಡ್ಕೊಂಡು ಮೇಲೋಗಿರೋರು ಕಡಿಮೆ. ಹಾಗೆ ಇರೋರು ಅವ್ರವ್ರ ಗುಂಪು ಮಾಡ್ಕೊಂಡು ಎಲ್ಲೆಲ್ಲಿ ಬೇಕಲ್ಲಿ ಇದ್ದಾರೆ. ಇವ್ರು ಹೋಗ್ಬಿಟ್ಟು ಹಾಯ್ ಬಾಯ್ ಅಂತ ಹೇಳ್ಬಿಟ್ಟು ಬೆಟ್ಟದಲ್ಲಿ ಹೋಗಿ ಗುಡ್ಡದಲ್ಲಿ ಹೋಗಿ ಅಲ್ಲಿ ಇಲ್ಲಿ ಮಾಡಿದ್ರೆ ಹಂಗೆ ಬಂದಿರ್ತಾರೆ. ಅದು ಫಾಲ್ತು ಆತ್ಮ. ಯಾರು ಸುತ್ತೋಗಿರೋ ತಾಣಗಳು, ಸ್ಮಶಾನ ತಾಣಗಳು, ತಾಂತ್ರಿಕ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ತಾಣಗಳು, ಅಂಥ ಜಾಗಗಳಲ್ಲಿ ಹೋದಾಗ ಅವರು ಅಂಟ್ಕೊಂಡಿರ್ತಾರೆ. ಇದು ಆತ್ಮ ಸಮಸ್ಯೆ ಆಯಿತು. ಈ ರೀತಿಯಾದಂಥ ಆತ್ಮದ ಸಮಸ್ಯೆಗಳು ಮನುಷ್ಯನ ಜೀವನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಭಗವಂತನೇ ಬಲವಂತವಾಗಿ ಅವುಗಳು ನಿಮಗೆ ತೊಂದರೆ ಕೊಡುವಂತೆ ಮಾಡ್ತಾರೆ. ಯಾಕೆ, ಯಾವ ಕಾರಣಕ್ಕೆ ಅಂದರೆ ಗಮನಿಸಿ, ಮನುಷ್ಯವರ್ಗ ಎಂಬತಕ್ಕಂಥದ್ದೇನಿದೆ ಇದು ಸಕಾರಾತ್ಮಕ ಅಂಶ. ಆತ್ಮವರ್ಗವೂ ಕೂಡ ಅದೇ ಸಕಾರಾತ್ಮಕತೆ. ಕರ್ಮಗಳ ಕಾರಣದಿಂದ ಆ ಜೀವ ಕಲುಷಿತ ಆಗಿದೆ, ಆ ಆವರಣ ಕಲುಷಿತ ಆಗಿದೆ, ಜೀವದ ಆವರಣ ಕಲುಷಿತ, ಆವರ ಅಂತ ಕರೀತೇವೆ ಅದಕ್ಕೆ, ಆಭಾಮಂಡಲ ಅಂತ ಕರಿತೇವೆ. ಅದು ಕಲುಷಿತವಾಗಿದೆ. ಅದು ಕಲುಷಿತ ಬರೋ ಕಾರಣದಿಂದ ಆ ಆತ್ಮಗಳಿಗೆ ಬುದ್ಧಿ ಇರೋದಿಲ್ಲ, ಬುದ್ಧಿ ಕಡಿಮೆ ಇರುತ್ತೆ. ಈ ಹೆಡ್ಡ ಮತ್ತು ದಡ್ಡ ಮತ್ತು ಕೋಡಂಗಿ ರೀತಿಯಾಗಿ ಬುದ್ಧಿ. ಓಕೆ, ಕಾರಣ ಏನು? ಈಗ ಕನ್ನಡಿ ಇದೆ, ಆ ಕನ್ನಡಿ ಮೇಲೆ ಧೂಳು ಬಿದ್ದುಬಿಟ್ಟಿದೆ. ಈ ಕನ್ನಡಿ ನಿಮ್ಮ ಮುಖವನ್ನು ನೀವು ನೋಡ್ಕೋತೀನಿ ಅಂತಂದ್ರೆ ಅದು ಕಾಣಿಸುತ್ತೆ, ಕಾಣಿಸೋದಿಲ್ವೇ? ಅದ್ರ ಧೂಳು ಬಿದ್ದಾಗೆ ಕಾಣಿಸುತ್ತೆ. ಹಾಗೆ ಅವುಗಳ ಆವರಣದಲ್ಲಿ, ಔರದಲ್ಲಿ ಆತ್ಮಗಳಿರ್ತಾವಲ್ಲ, ಔರದಲ್ಲಿ ಏನಿರುತ್ತೆ, ಕಲುಷಿತತೆ ಇರುತ್ತೆ, ಹೊಗೆಯಿಂದ ಕೂಡಿರುತ್ತೆ, ಕಪ್ಪಾಗಿರುತ್ತೆ, ಕಂದು ಬಣ್ಣ ಆಗಿರುತ್ತೆ ಅವರ. ಅದರಿಂದಾಗಿ ಜ್ಞಾನ ಸಂಪತ್ತು ಎಂಬತಕ್ಕಂಥದ್ದು ಏನಿದೆ, ಆ ಜ್ಞಾನ ಮಾತೆ ಸರಸ್ವತಿ ಅನುಗ್ರಹ ಕೃಪೆ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಹೆಡ್ಡ ದಡ್ಡ ಇರ್ತಾ, ಹೆಣ್ಣಾತ್ಮಗಳು ಇರ್ತಾ, ಗಂಡಾತ್ಮಗಳು ಇರ್ತಾ. ಹೀಗಾದಾಗ ಏನಾಗುತ್ತೆ, ನಾವು ತೊಂದರೆ ಕೊಡಬಾರ್ದು, ಇದೆಲ್ಲ ಗೊತ್ತಾಗೋದಿಲ್ಲ, ನಮ್ಮ ಕಲ್ಯಾಣ ಮಾಡ್ಕೋಬೇಕು, ಅದೆಲ್ಲ ಅಷ್ಟು ಗೊತ್ತಾಗೋದಿಲ್ಲ ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ಆ ಮನೆಯಲ್ಲಿ ಇರುತ್ತೆ, ಈಗ ಅವಕ್ಕೂ ಹಸುವಾಗ್ತವೆ, ನೀರು ಬೇಕು, ಆಹಾರ ಬೇಕು, ಇರೋದಕ್ಕೆ ಮನೆ ಬೇಕು, ಅವಕ್ಕೂ ರಕ್ಷಣೆ ಬೇಕು. ಇಲ್ಲಾಂದ್ರೆ ಅವ್ರನ್ನ ಇಟ್ಕೋಗೋ ಇರ್ತವೆ, ಅವ್ರನ್ನ ತಿನ್ನೋರು ಇರ್ತಾರೆ. ಚಿಕ್ಕ ಮೀನು ದೊಡ್ಡ ದೊಡ್ಡ ಮೀನು ಚಿಕ್ಕ ಮೀನನ್ನು ತಿಂದರೆ ಆ ದೊಡ್ಡ ಮೀನನ್ನು ಇನ್ನೊಂದು ತಿಮಿಂಗಿಲ ತಿನ್ನುತ್ತೆ, ಇನ್ನೊಂದು ತಿಮಿಂಗಿಲವನ್ನು ಇನ್ನೊಂದು ಯಾವ್ದಾದ್ರು ದೊಡ್ಡ ಶಾರ್ಕು ತಿನ್ನುತ್ತೆ, ಇನ್ನು ಶಾರ್ಕನ್ನು ಇನ್ಯಾವುದಾದ್ರು ಒಂದು ಪ್ರಾಣಿ ತಿನ್ನುತ್ತೆ ಅಲ್ವಾ. ಇದೊಂಥರ ಜೀವಸಂಕುಲದ ಚೈನು, ಒಬ್ಬರು ಇನ್ನೊಬ್ರಿಗೆ ಆಹಾರ, ಇನ್ನೊಬ್ರು ಇನ್ನೊಬ್ರು, ಆ ರೀತಿಯಾಗಿ ಆತ್ಮಗಳ ಗುಂಪಲ್ಲೂ ಕೂಡ ಇದೆ. ಈ ಮನುಷ್ಯರಲ್ಲೂ ಕೂಡ ನೀವು ನೋಡ್ತೇವೆ, ಚಿಕ್ಕವರು ಯಾರಾದರೂ ಅಸಹಾಯಕರಿದ್ದರೆ, ಯಾರಾದರೂ ಬಡವರಿದ್ದರೆ ಅವ್ರನ್ನ ತುಣಿಯೋರೇ ಜಾಸ್ತಿ. ಅವ್ರಿಗಿಂತ ಸ್ವಲ್ಪ ಒಂಚೂರು ಚೆನ್ನಾಗಿದ್ರೆ ಸಾಕು, ಹಣಕಾಸಲ್ಲಿ, ಶಕ್ತಿಲಿ, ಬಲದಲ್ಲಿ ಅವ್ರನ್ನ ತುಣಿಯೋರೇ ಜಾಸ್ತಿ. ಇದನ್ನು ನಮಗೆ ಪ್ರಸ್ತುತ ನಮಗೆ ಮನುಷ್ಯ ವರ್ಗದಲ್ಲೂ ಆತ್ಮವರ್ಗದಲ್ಲೂ ಸಿಗುತ್ತೆ. ಹೀಗಿದ್ದಾಗ ಯಾವಾಗ ಮನೆಯಲ್ಲಿ ಆ ರೀತಿಯಾಗಿ ಆಶ್ರಯವನ್ನು ಪಟ್ಕೊಂಡಿರ್ತವೆ, ಯಾವುದೋ ಒಂದು ಕಾರಣಕ್ಕಿರ್ತವೆ, ಅಂಥ ಸಂದರ್ಭದಲ್ಲಿ ಒಂದು ಗಮನಿಸಿ, ಗ್ರಹಗತಿಗಳ ಕಾರಣದಿಂದ ಯಾವುದು ಬಾಧೆ ಆಗ್ತಾ ಇರುತ್ತೆ ಅದೆಲ್ಲ ನೀವು ಕರ್ಮಗಳನ್ನು ಕಷ್ಟಗಳನ್ನು ಅನುಭವಿಸಿರ್ತೀರ. ಅಂತಹ ಸಂದರ್ಭದಲ್ಲಿ ನಿಮ್ಮ ಪರಿಹಾರಕ್ಕೆ ದಾರಿಯಾಗಬೇಕು. ಇಷ್ಟೇ ಸಮಯ ನೀವಿಂಥ ತಪ್ಪು ಮಾಡಿದ್ರೆ ಇಷ್ಟೇ ಸಮಯಕ್ಕೆ ಶಿಕ್ಷೆ ಅನುಭವಿಸ್ಬೇಕು, ನೀವು ಇಂಥ ಒಳ್ಳೇದು ಮಾಡಿದ್ರೆ ಇಂಥ ಇಷ್ಟೇ ಶುಭ ಫಲ ಇಷ್ಟೇ ಸಮಯಕ್ಕೆ ಅನುಭವಿಸ್ಬೇಕು, ಅದಕ್ಕಿಂತ ಹೆಚ್ಚಾಗಿ ಕೊಡೋದಿಲ್ಲ, ಕಷ್ಟನೂ ಕೊಡೋದಿಲ್ಲ, ಸುಖನೂ ಕೊಡೋದಿಲ್ಲ. ಈಗ ಯಾವ ಆತ್ಮಗಳು ದೇಹದಲ್ಲಿ ಅಡಕವಾಗಿದ್ದು, ಮನೆಯಲ್ಲಿ ಅಡಕವಾಗಿದ್ದು, ಪೂರ್ವಜನ್ಮದ ಯಾವುದೋ ಒಂದು ಕಾರಣದ ಲೆಕ್ಕಾಚಾರದಿಂದ, ಮೊದಲೇ ನಾನು ವಿಷಯಗಳನ್ನು ಹೇಳಿದ್ನಲ್ಲ, ಆ ರೀತಿಯಾಗಿ ಯಾವುದೋ ಒಂದು ಕಾರಣದಿಂದ ಆತ್ಮಗಳ ಹಾವಳಿ ಇತ್ತು ಅಂತ ಇಟ್ಕೊಳ್ಳಿ. ಆ ಒಂದು ದೂರೀಕರಣ ಆಗ್ತಕ್ಕಂಥದ್ದು, ಅಂದರೆ ಅವುಗಳನ್ನು ದೂರ ಮಾಡ್ತಕ್ಕಂಥ ಸಮಯ ಬರುತ್ತೆ. ಆ ಸಮಯ ಇನ್ನೊಂದು 2 ವರ್ಷ 3 ವರ್ಷ ಇಂಥ ಈ ಮನುಷ್ಯ, ಈ ಕುಟುಂಬ ಅಂತ ಶಾಪ ಪಾಪಗಳಿಂದ ಮುಕ್ತ ಆಗುತ್ತೆ, ಈ ದೋಷಗಳಿಂದ ಮುಕ್ತ ಆಗುತ್ತೆ, ಅವ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಪೂರ್ಣ ಆಗುತ್ತೆ ಎಂಬತಕ್ಕಂಥ ನಿಯಮ ಇರುತ್ತೆ. ಆತ್ಮಗಳು ಬಂದು ಸೇರ್ಕೊಂಡಿರ್ತಾವೆ. ಮೊದಲೇ ಹೇಳಿದ್ನಲ್ಲ, ಧೂಳು ಹಿಡ್ದಿರುತ್ತಲ್ಲ ಬುದ್ಧಿಗೆ ಜ್ಞಾನ ಹೋಗೋ ದಾರಿನೆಲ್ಲ ಧೂಳು ಹಿಡ್ದಿರ್ತಿತ್ತು ಅವಕ್ಕೆ. ಅವು ಏನಾದರೆ ಸಮಯ ಮುಗ್ದಿದೆ, ಈಗ ನಾವು ಕಾಲಾಂತರದಲ್ಲಿ ನಾವು ಹೋಗ್ಬೇಕು, ಏಕೆಂದರೆ ಅವು ತಪ್ಪು ಮಾಡಿರ್ತವೆ, ತೊಂದರೆ ಕೊಟ್ಟಿರ್ತವೆ, ಶಿಕ್ಷೆ ಅನುಭವಿಸ್ಬೇಕಲ್ಲ, ಭಯ. ಅದಕ್ಕೋಸ್ಕರ ಇನ್ನೂ ಹಠ ಮಾಡಿಕೊಂಡು ಬುದ್ಧಿಹೀನ ಮಾಡಿಕೊಂಡು ಮನುಷ್ಯನ ಜೀವನದಲ್ಲೇ ಇರ್ತವೆ. ಯಾಕೆಂದರೆ ಸುಲಭವಾಗಿ ಮನುಷ್ಯನಿಗೆ ತೊಂದರೆ ಕೊಟ್ಟು ಅವರ ಸಂಪಾದನೆ ಮಾಡಿದ ಆಹಾರ ತಿನ್ಕೊಂಡು ಅವ್ರ ಮನೆಯಲ್ಲೇ ಇದ್ಕೊಂಡು ಅವರ ಮನುಷ್ಯರ ಜೀವನವನ್ನೇ ಹಾಳು ಮಾಡ್ಕೊಂಡು ಕಾಲ ಮಾಡ್ತಾ ಇರ್ತಲ್ಲ, ಅದರಿಂದ ಹೋಗೋದಿಲ್ಲ. ಬೇಕಾದ್ರೆ ನೀವು ನೋಡಿ, ಜನರಲ್ಲೂ ಆ ರೀತಿಯ ಲಕ್ಷಣಗಳನ್ನು ನಾವು ಕಾಣ್ತೇವೆ. ಇಂತಹ ಸಂದರ್ಭದಲ್ಲಿ ಇನ್ನೊಂದು 3 ವರ್ಷ, 5 ವರ್ಷ, 10 ವರ್ಷ ಇಷ್ಟರೊಳಗಡೆ ಆ ಜೀವಕ್ಕೆ ಅಂತ ಸಮಸ್ಯೆಗಳಿಂದ ಬಿಡುಗಡೆ ಆಗಬೇಕು. ಏನು ಅದು ಪಾಪ ವಿಮೋಚನೆ ಅಂತ ಕರಿತೇವೆ, ದೋಷ ವಿಮೋಚನೆ ಅಂತ ಕರಿತೇವೆ, ಅಥವಾ ಕಷ್ಟಗಳ ವಿಮೋಚನೆ ಅಂತ ನಾವು ಶಾಸ್ತ್ರದಲ್ಲಿ ಕರಿತೇವೆ. ಹೀಗಿದ್ದಾಗ ಯಾವಾಗ ಕಷ್ಟಗಳ ವಿಮೋಚನೆ ಆಗಬೇಕು, ದೋಷಗಳ ವಿಮೋಚನೆ ಆಗಬೇಕು, ಅಥವಾ ಪ್ರಾರಬ್ಧ ಕರ್ಮಗಳ ಮುಕ್ತಾಯದ ಎಂಬತಕ್ಕಂಥ ಸಂಗತಿ ಏನಾಗುತ್ತೆ, ಅದಕ್ಕೆ ವಿಮೋಚನೆ ಅಂತ ನಾವು ಕರಿತೇವೆ. ಅದೇನಾಗಬೇಕು, ಅದು ಇಷ್ಟು ದೀರ್ಘಕಾಲದಲ್ಲಿ. ಈಗ ಒಬ್ಬ ಮನುಷ್ಯನ ರಕ್ತ ಮಾಂಸ ಮಜ್ಜೆಗಳಲ್ಲಿ ಅಂಟುಕೊಂಡಿದ್ರೆ ಅದನ್ನು ತೆಗಿಲಿಕ್ಕೆ ಸಮಯ ಬೇಕಾಗುತ್ತೆ, 5 ವರ್ಷ 10 ವರ್ಷ.
ಈಗ ಮನೆಯಲ್ಲೇ ಇದ್ದರೆ ಅದನ್ನು ದೂರೀಕರಿಸ್ಬೋದು, ಅದೇನು ಸಮಸ್ಯೆ ಆಗೋದಿಲ್ಲ. ಆದರೆ ಮನೆಯಲ್ಲೇ ಅಭ್ಯಾಸ ಆಗೋಗ್ಬಿಟ್ಟಿದ್ರೆ ಯಾವ್ದಾದ್ರು ಮಕ್ಕಳು ಹುಟ್ತಾರೆ ಅಂತಂದರೆ ಅವರೊಳಗಡೆನೆ ನಾನು ಹುಟ್ಬಿಡೋಣ ಅಂತ ಕಾಯ್ತಾ ಕೂತಿದ್ರೆ, ಯಾರ್ದಾದ್ರು ತಾಯಿ ಇರ್ತಾಳೆ, ಒಬ್ಬ ಹೆಣ್ಮಗಳು ಇರ್ತಾಳೆ, ಅವಳ ಗರ್ಭದಲ್ಲಿ ಸೇರ್ಕೊಬಿಟ್ರೆ ಹೋಗಿ ಅಂಥ ಸಂದರ್ಭಗಳೆಲ್ಲ ಇದ್ದಾವೆ ಅಂಥವರೆಲ್ಲ ಹುಟ್ಟಿದ್ದಾರೆ, ಇಷ್ಟಿಷ್ಟು ಮನೆಯಲ್ಲಿದ್ದ. ಹೀಗಿದ್ದಾಗ ಭಗವಂತ ಅವುಗಳಿಗೇನೆ ನೀನಿರುವಿಕೆ ಬಗ್ಗೆ ನನ್ನ ಭಕ್ತನಿಗೆ, ನನ್ನ ಭಕ್ತಳಿಗೆ, ನನ್ನ ಭಕ್ತರಿಗೆ ಗೊತ್ತಾಗಬೇಕು. ತೊಂದರೆ ಕೊಡು, ಹೋಗ ಅವ್ರಿಗೆ ತೊಂದರೆ ಕೊಡು, ಅವ್ರಿಗೆ ಗೊತ್ತಾಗಬೇಕು ನೀನು ಇದ್ದೀ, ನೀನು ತೊಂದರೆ ಕೊಡ್ತಾ ಇದ್ದೀಯ ನೀನು ಇಲ್ಲಿ ಅಂತೇಳಿ. ಅವ್ರು ಕಾರ್ಯ ಮಾಡಬೇಕು, ಅವ್ರು ಪರಿಹಾರ ಮಾಡ್ಕೋಬೇಕು. ಅವಾಗ ನೀನು ತೊಂದರೆ ಕೊಡು, ಕೊಡಲಿಲ್ಲ ಅಂತಂದರೆ ನಿನಗೆ ಏಟು ಬೀಳ್ತಾ. ಅಯ್ಯೋ, ಹಾಗಿದ್ಮೇಲೆ ಭಗವಂತನಿಗೆ ಗೊತ್ತಿದ್ಮೇಲೆ ಅವ್ರನ್ನೆಲ್ಲ ದೂರಗೊಳಿಸ್ಬೋದಲ್ವ? ದೇಹದೊಳಗಡೆ ಇದ್ದರೆ, ದೇಹದೊಳಗಡೆನೇ ಇದ್ದು ಅವರ ಆಹಾರನೇ ತಿನ್ಕೊಂಡು ಅವ್ರ ಜೊತೆನೇ ಇದ್ಕೊಂಡು ಅವ್ರ ಸಂಸಾರ ಮಾಡ್ತಾರೆ, ಅವ್ರ ಜೊತೆನೇ ಸಂಸಾರ ಮಾಡ್ಕೊಂಡು ಅವ್ರ ಮನೆಯಲ್ಲೇ ಎಲ್ಲ ಆಟ ಆಡ್ಕೊಂಡು ಮಾಡಿಕೊಂಡು ಅವ್ರ ಮನುಷ್ಯನನ್ನು ಕೆಟ್ಟ ಚಟಗಳಿಗೆ ಗುರಿಪಡಿಸಿ ಆ ಮುಂದಿನ ಬರ್ತಕ್ಕಂಥ ದಿನಗಳ, ವರ್ಷಗಳ, ಜನ್ಮದ ಕರ್ಮಗಳನ್ನು ಅಶುದ್ಧಗೊಳಿಸ್ಕೊಂಡು ಕಾಯ್ತಾ ಕಾಲ ಆಗ್ತಾಯಿದ್ರೆ ಹಾಗೇನು ಮಾಡ್ತೇವೆ, ನೀನು ತೊಂದರೆ ಕೊಡು. ಶುರುವಾಯ್ತು, ಇವ್ರು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು, ಆಗ ತೊಂದರೆ ಕೊಡೋಕ್ಕೆ ಶುರು ಮಾಡಿದ್ರು. ಇವರು ಒಳ್ಳೆಯವರಿದ್ದಾರೆ, ಒಳ್ಳೆ ಆಚರಣೆಗಳೆಲ್ಲ ಮಾಡಿದ್ದಾರೆ. ಅಯ್ಯೋ ದೇವರೇ, ನಾವು ಹಿಂಗೆ ಒಳ್ಳೆ ಆಚರಣೆ ಇದ್ದರೆ ನಮ್ಗೆ ಹಿಂಗಾಗುತ್ತಲ್ಲ ಆ ರೀತಿಯಾಗಂತ. ಆ ಸಂದರ್ಭದಲ್ಲಿ ನಂಬಿಕೆಯೇ ದೇವರು. ಭಗವಂತ ನೇರವಾಗಿ ಬಂದೇನು ಹೇಳಲಿಕ್ಕೆ ಬರೋದಿಲ್ಲ, ಯಾಕೆಂದರೆ ಆತ್ಮನೇ ಬ್ರಹ್ಮ, ಪ್ರತಿಯೊಂದು ದೇಹದಲ್ಲೂ ಇದೆ. ಹಾಗಾಗಿ ಭಗವಂತನ ಅಸ್ತಿತ್ವ ಇರೋದು ಸ್ವಯಂ ಅದರ ಲಕ್ಷಣನೇ ಇರೋ ಕಾರಣದಿಂದ ಅನುಮಾನದ ಪ್ರಶ್ನೆ ಬರೋದಿಲ್ಲ. ಭೂಮಿ ಮೇಲಿನ ಜೀವನಕ್ಕೆ ಹೇಗೆ ಬೇಕೋ ಆಗೋಗಿದ್ದಾರೆ ಅಷ್ಟೇ. ಒಬ್ಬರು ಕೆಲವರು ನಿಜ ನಿದ್ದೆ ಮಾಡ್ತಾರೆ, ಇನ್ನೊಬ್ರು ಕೆಲವರು ನಟನೆ ನಿದ್ದೆ ಮಾಡ್ತಾರೆ. ಅಪ್ಪ ಅಮ್ಮ ಕರೀತಾರೆ, ಕೆಲಸ ಮಾಡೋಕ್ಕೆ ಹೇಳ್ತಾರೆ ಅಂತ ಸುಮ್ಮನೆ ಕಳ್ಳು ನಿದ್ದೆ ಮಾಡ್ತಾ ಇರ್ತಾರೆ. ಅದನ್ನು ನಾವು ನಿದ್ದೆ ಅಂತಲೇ ಕರಿತೀವಿ. ಯಾರು ಗಾಢವಾಗಿ ನಿದ್ದೆ ಮಾಡ್ತಾ ಇರ್ತಾರೆ ಅದನ್ನು ನಾವು ನಿದ್ದೆ ಅಂತಲೇ ಕರಿತೇವೆ ಅಲ್ವೇ? ಆ ರೀತಿಯಾಗಿ ಮನುಷ್ಯರು ಆತ್ಮ ಇದ್ರೂ ಕೂಡ ಎಚ್ಚರ ಇರೋರು ಇರ್ತಾರೆ ಮೇಲ್ಮುಖವಾಗಿ, ಇಲ್ಲ ನಾನು ಎಚ್ಚರಾಗಿಲ್ಲ ಅಂತ ನಾಟಕ ಆಡೋರು ಆಡ್ತಾರೆ. ಆ ರೀತಿಯಾಗಿ ಆತ್ಮ ಇರುತ್ತೆ, ಬ್ರಹ್ಮನಂಶ ಬ್ರಹ್ಮನ ತತ್ವ. ಹಾಗಿದ್ದಂತಹ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಆದಾಗ ಅವುಗಳ ಪರಿಹಾರಕ್ಕೆ, ಆ ಸಮಸ್ಯೆಯ ಪರಿಹಾರಕ್ಕೆ ಆ ಸಂದರ್ಭ ಎಂಬತಕ್ಕಂಥದ್ದು ಏನು ಬರುತ್ತೆ, ಆ ಕಷ್ಟಗಳ ವಿಮೋಚನೆ ಎಂಬತಕ್ಕಂಥದ್ದು ಏನು ಬರುತ್ತೆ, ಅದಕ್ಕೆ ದೀರ್ಘಕಾಲ ಹಿಡಿಬೋದು, ವಾರ ಅಲ್ಲ, ವರ್ಷಗಳು, ಹಲವು ವರ್ಷಗಳೇ ಹಿಡಿಬೋದು ಅದೆಲ್ಲ ಪರಿಹಾರಕ್ಕೆ. ಕುಟುಂಬದ ಶಾಪ, ಪಾಪ ಇತ್ಯಾದಿ ಇಂಥ ಸಮಸ್ಯೆಗಳ ನಿವಾರಣೆಗೆ ಸಮಯ ಹಿಡಿಬೋದು. ಆದರೂ ಕೂಡ ಆತ್ಮಗಳ ಹಾವಳಿ ಆಗತ್ತೆ. ನೀವು ಯಾವ ದೇವಸ್ಥಾನಕ್ಕೆ ಹೋದ್ರೂ ಆಗೋದಿಲ್ಲ, ಏನು ಹರಕೆ ಕೊಟ್ಕೊಂಡ್ರೂ ಆಗೋದಿಲ್ಲ, ನೀವು ಏನು ಮಾಡಿದ್ರೂ ಹೋಮ ಹವನ ಮಾಡಿದ್ರೂ ಹೋಗೋದಿಲ್ಲ. ಭಗವಂತನ ಉದ್ದೇಶ ನಿಮ್ಮನ್ನು ಉಳಿಸೋದಿದೆ, ನಿಮ್ಮನ್ನು ಶುದ್ಧಗೊಳಿಸ್ಕೊಂಡು ನಿಮ್ಮನ್ನು ನಗುವಿನಲ್ಲಿ ಇಡ್ಸೋದಿದೆ, ನಿಮ್ಮನ್ನು ಆನಂದಪೂರ್ಣಕವಾಗಿ ಇರ್ತಕ್ಕಂಥದ್ದಿದೆ ಭಗವಂತನ ಉದ್ದೇಶ. ಹಾಗಿದ್ದಾಗ ಅದು ಯಾವಾಗ ಸಾಧ್ಯ? ನೀವು ಶುದ್ಧವಾಗಿ ನೀವು ಒಬ್ಬೊಬ್ಬರೇ ಜೀವ ಇದ್ದಾಗ ಸಾಧ್ಯ. ನಿಮ್ಮ ದೇಹದೊಳಗೆ ಅನ್ಯ ಜೀವಗಳಿದ್ರೆ ಹೇಗಾಗುತ್ತೆ? ಎರಡು ಜನ ಇದ್ದಾಗ, ಎರಡು ಜನ ಮಕ್ಕಳಿದ್ರೆ ನೋಡಿ, ಹುಟ್ಟು ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆ ಬೆಳೆಯುತ್ತ ದಾಯಾದಿಗಳು ಅಲ್ವೇ? ಹಾಗೆ ಲೋಕ ರೋಡಿ ಬಂದಂಥ ಮಾತು ಕೂಡ ಅವು ದೇಹದೊಳಗಡೆ ಆತ್ಮಗಳಿದ್ರೂ ಕೂಡ ಅವು ಹೊಡೆದಾಡ್ತಕ್ಕಂಥದ್ದು, ತೊಂದರೆ ಇತ್ಯಾದಿ ಇದೆಲ್ಲ ಇರುತ್ತೆ. ಹಾಗಾಗಿ ಶುದ್ಧೀಕರಣಕ್ಕೋಸ್ಕರ ಯಾರ ಜೀವನದಲ್ಲಿ ಯಾವುದೇ ರೀತಿಯಾದಂಥ ವಾಮಾಚಾರದ್ದಾಗಿರ್ಬೋದು, ಬೇರೆ ಬೇರೆ ನಾನು ಮೊದಲು ವೀಡಿಯೋದಲ್ಲಿ ಏನು ಹೇಳಿದೆ, ಯಾವುದೇ ಕಾರಣಗಳಾಗಿರ್ಬೋದು, ಅಂಥ ಸಂದರ್ಭದಲ್ಲಿ ಆತ್ಮಗಳಿದ್ರೆ ಆ ಆತ್ಮಗಳ ವಿಮೋಚನೆಗೋಸ್ಕರ, ಆತ್ಮಗಳ ವಿಮೋಚನೆಗಳು ನಿಮ್ಮ ಕಷ್ಟಗಳ ವಿಮೋಚನೆಗೋಸ್ಕರ ಅವುಗಳು ಕೂಡ ದೇಹ ಕಳ್ಕೊಂಡಿರ್ತಾವಲ್ವ. ಅಷ್ಟಾಗಿ ಆ ಒಂದು ಕಾರಣಕ್ಕೆ ಅವುಗಳನ್ನು ಬದಲು ಮಾಡಬೇಕು, ಅವನ್ನು ಲೆಕ್ಕಾಚಾರ ಮಾಡಬೇಕಾಗತ್ತೆ. ಅವುಗಳ ಕರ್ಮ ಕಳೆದಿದ್ರೆ ಮತ್ತೊಂದು ಯಾವ್ದಾದ್ರು ಜನ್ಮ ಏನಾದರೂ ಪಡ್ಕೊಂಡಿರ್ತವೆ ಮನುಷ್ಯಂದು ಪ್ರಾಣಿನ ಪಕ್ಷ ನಾವು ಕರ್ಮಾನುಸಾರವಾಗಿ ಅದಕ್ಕೂ ಕೂಡ ಬದಲಾಯಿಸ್ಬೇಕಲ್ಲ. ಅವು ಸ್ವಯಂ ಗೊತ್ತಿರಕ್ಕಲ್ಲ, ಅವ್ರನ್ನ ಅವನ್ನೇನು ಹೋಗಿ ತಾನೇ ಜೀವನ ಪಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಯಾವುದೇ ಜನ್ಮ ಪಡ್ಕೊಳ್ಳೋಕ್ಕಾಗಲ್ಲ. ಆಗಲೂ ಆ ಅಂಥ ಸಂದರ್ಭದಲ್ಲೂ ಕೂಡ ಅವುಗಳನ್ನು ಕೂಡ ಸ್ಥಳಾಂತರ ಮಾಡಬೇಕಲ್ಲ, ಮನುಷ್ಯನ ಜೀವನದಿಂದ ಸ್ಥಳಾಂತರ ಮಾಡಬೇಕಲ್ಲ, ಅದೆರಡು ಕಾರ್ಯನ ಮಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಮನುಷ್ಯರು ಮತ್ತು ಆತ್ಮ ಅವರ ಇಬ್ಬರ ಕಲ್ಯಾಣಕ್ಕೂ ಕೂಡ ಭಗವಂತ ಆ ರೀತಿಯಾಗಿ ತೊಂದರೆ ಕೊಡಿಸ್ತಕ್ಕಂಥದ್ದು ಆಗುತ್ತೆ. ಆದರೆ ಭಗವಂತನ ನಂಬಿ ಕೆಟ್ಟವರಿಲ್ಲ. ಭಗವಂತನ ನಂಬಿ ಪೂಜೆ ಕೈಕರ್ಯಗಳನ್ನು ಮಾಡಿ. ಯಾರು ಭಗವಂತನ ನಂಬಿ ಪೂಜೆ ಕೈಕರ್ಯಗಳನ್ನು ಮಾಡ್ತಾರೆ ಅವರು ನಿಮ್ಮ ಪೂರ್ವ ಜನ್ಮದ ಎಷ್ಟೆಷ್ಟೋ ಜನ್ಮದ ಕರ್ಮಗಳನ್ನು ಕೂಡ ಕಳೀತಾ ಬರ್ತಾರೆ. ನಿಮ್ಮ ಪೂಜೆದೆಲ್ಲ ಒಂದು ಕಡೆಯಿಂದ ಕಳೀತಾ ಇರ್ತಾರೆ. ಮುಂದೆ ನಿಮಗೆ ತೊಂದರೆ ಆಗೋದು, ದುಃಖ ಆಗೋದು, ಅಪಮಾನ ಆಗೋದು, ನಿಂದನೆ ಆಗೋದು, ಅಥವಾ ಯಾವುದೇ ರೀತಿಯಾದಂಥ ಅನಾಹುತಗಳಾಗೋದು, ಕುಟುಂಬದಲ್ಲಿ ಹಣ ಕಳ್ಕೊಳ್ಳೋದು, ಜಮೀನು ಕಳ್ಕೊಳ್ಳೋದು, ಮನೆ ಕಳ್ಕೊಳ್ಳೋದು, ಆಸ್ತಿ ಕಳ್ಕೊಳ್ಳೋದು, ಹೆಸರು ಕಳ್ಕೊಳ್ಳೋದು, ಕೀರ್ತಿ ಕಳ್ಕೊಳ್ಳೋದು, ಗಂಡ ಹೆಂಡತಿ ಮಕ್ಕಳು ಮರಿ ಕಳ್ಕೊಳ್ಳೋದು, ಇಂಥದ್ದು ಏನೇನು ಯೋಗಗಳು ನೀವು ತಂದಿರ್ತೀರ ಅದೆಲ್ಲವನ್ನು ಕೂಡ ಒಂದೊಂದಾಗಿ ನೀವು ತೊಳಿತಾ ಇರ್ತಾರೆ, ತೆಗಿತಾ ಇರ್ತಾರೆ. ನಿಮ್ಮ ಪೂಜೆ ಫಲವನ್ನು ಎಲ್ಲಿ ನಿಮಗೆ ಆ ದೀರ್ಘಕಾಲದವರೆಗೆ ಸುರಕ್ಷಿತವಾಗಿ ಸುಭಿಕ್ಷವಾಗಿ ಇಡ್ಲಿಕ್ಕೆ ಸಾಧ್ಯ ಆಗುತ್ತೆ ಆ ರೀತಿಯಾದಂಥ ಒಂದು ನಿರ್ಮಾಣ ಮಾಡ್ತಾ ಇರ್ತಾರೆ. ಅದರಿಂದ ಭಗವಂತನ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳದಿರಿ. ಆ ನಂಬಿ ಕೆಟ್ಟವರಿಲ್ಲ, ಭಗವಂತನ ಮೇಲೆ ಬೆಳಕಿದೆಯೇ ಹೊರತು ಕತ್ತಲಿಲ್ಲ. ಹಾಗಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡ್ತಕ್ಕಂಥವರ ಅಂಥವರ ಸುಭಿಕ್ಷೆಗೋಸ್ಕರ, ಸಕಾರಾತ್ಮಕತೆಗೋಸ್ಕರ, ಜೀವನದ ಕಲ್ಯಾಣಕ್ಕೋಸ್ಕರ ಈ ರೀತಿಯಾಗಿ ಘಟನೆಗಳು ನಡೀತಾವೆ. ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವುಗಳಿಂದ ಬಾಧೆ ಆಗುತ್ತೆ. ನೀವು ಎಷ್ಟು ಪೂಜೆ ಮಾಡಿದ್ರು ಅಷ್ಟೇ, ಎಷ್ಟು ದೇವಸ್ಥಾನಕ್ಕೆ ಹೋದ್ರು ಅಷ್ಟೇ, ಎಷ್ಟು ಇರ್ಗಾಯಿ ಹೊಡೆದ್ರು ಅಷ್ಟೇ, ಎಷ್ಟು ಉರುಳು ಸೇವೆ ಮಾಡಿದ್ರು ಅಷ್ಟೇ, ಭಗವಂತನ ಉದ್ದೇಶ ಏನಿರುತ್ತೆ, ನಿಮ್ಮನ್ನು ನಿರ್ಮಲ ಮಾಡಿ ಸದಾ ಕಾಲಕ್ಕೂ ಕೂಡ ಸುಖವಾಗಿರ್ತಕ್ಕಂಥ ಉದ್ದೇಶ ಪೂರ್ಣತೆಗೆ ಈ ರೀತಿಯಾಗಿ ಆತ್ಮದ ಹಾವಳಿ ಮನುಷ್ಯನ ಜೀವನದಲ್ಲಿ ಏನಿರುತ್ತೆ ಅದರ ಎರಡು ವಿಭಾಗದ ಕಲ್ಯಾಣಕ್ಕೋಸ್ಕರ ಇಂಥ ಘಟನಾವಳಿಗಳು ಅವಶ್ಯವಾಗಿ ನಡೀತಾವೆ. ಅದರಿಂದಾಗಿ ಎಲ್ಲಿವರೆಗೆ ಅಂಥ ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ, ಪೂಜೆ ಕೈಕರ್ಯಗಳನ್ನು ಬಿಡಬೇಡಿ, ಹೋಮ ಹವನಾದಿಗಳನ್ನು ಮಾಡಿಸೋದನ್ನು ಬಿಡಬೇಡಿ. ಯಾಕೆಂದರೆ ಬೇಗ ಬೇಗ ಆತ್ಮಗಳ ಸಮಸ್ಯೆ ಅವು ನಿವಾರಣೆ ಆಗ್ತವೆ. ಅವು ತೊಂದರೆ ಕೊಡ್ತಕ್ಕಂಥದ್ದು ಇಷ್ಟೇ ಸಮಯದವರೆಗೆ ತೊಂದರೆ ಕೊಡಬೇಕು ಅಂತ ಏನು ಇರೋದಿಲ್ಲ. ನೀವು ಪೂಜೆಗಳನ್ನು ಮಾಡಿದ್ರೆ ಪರಿವರ್ತನೆ ಆಗುತ್ತೆ, ಕರ್ಮಫಲ ನಿರ್ಮಾಣ ಆಗ್ತವೆ, ಅದರಲ್ಲಿ ಸಕಾರಾತ್ಮಕ ನಿರ್ಮಾಣ ಆಗುತ್ತೆ ಪೂಜೆ ಕೈಕರ್ಯಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ. ಹೀಗೆ ಆತ್ಮದ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಮತ್ತು ನಿಮ್ಮ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ ಸೌಖ್ಯ ಮತ್ತು ಸುಖ, ಶಾಂತಿ, ನೆಮ್ಮದಿಯನ್ನು ನೆಲೆಗೊಳಿಸಲಿಕ್ಕೆ ಈ ರೀತಿಯಾಗಿ ಭಗವಂತ ಕಾರ್ಯವನ್ನು ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.